ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಪ್ರೇಮ ರಾಮ್ ಇಬ್ಬರು ಕೂಡ ಒಂದಾಗಿದ್ದಾಯಿತು. ಹಾಗಿದ್ರೆ ಇಬ್ಬರ ನಡುವೆ ಜಡ್ಜ್ ಕೊಟ್ಟ ತೀರ್ಮಾನ ಏನು? ಹಾಗಿದ್ರೆ ಇಬ್ಬರಿಗೂ ಕೂಡ ಡಿವೋರ್ಸ್ ಆಯ್ತಾ ಆಗ್ಲಿಲ್ವಾ? ಸ್ನೇಹ ಕುತಂತ್ರ ರಾಮ್ ಪ್ರೇಮ ಮುಂದೆ ಬಟಾಬೈಲಾಯ್ತಾ? ಏನಾಯ್ತು ಏನು ಕತ್ತ? ಇಲ್ಲಿ ಪೊಲೀಸರು ಪ್ರೇಮಾಳನ್ನ ಎಳೆದೊಯ್ದದ್ದು ಯಾಕೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿರೋ ಪ್ರೇಮ, ಆದರೆ ರಾಮನಿಂದ ಪ್ರೇಮನ ದೂರ ಮಾಡಬೇಕು ಅಂತ ಹೇಳಿ ಸ್ನೇಹ ಮತ್ತು ರಾಮನ ಅಮ್ಮ ಎಲ್ಲರೂ ಕೂಡ ಸೇರಿಕೊಂಡು ಪಿತೂರಿಯನ್ನು ಮಾಡ್ತಾರೆ. ಈ ಕಡೆ ಅನಕ್ಷರಸ್ಥೆ ಆಗಿರ್ತಕ್ಕಂಥ ಪ್ರೇಮ ಯಾವ ಒಂದು ಅಪ್ಲಿಕೇಶನ್ಗೆ ಸೈನ್ ಹಾಕ್ತಿದ್ದೀನಿ ಒಂದು ಅರಿವು ಇಲ್ಲದೆ ನಾದಿನಿ ಮಾತನ್ನು ನಂಬಿ ನಾನು ಪಡಿತರ ಚೀಟಿ ಅಂದರೆ ರೇಷನ್ ಕಾರ್ಡ್ಗೆ ಸೈನ್ ಹಾಕ್ತಿದ್ದೀನಿ, ಆ ಒಂದು ಅಪ್ಲಿಕೇಶನ್ ಫಾರ್ಮ್ಗೆ ಸೈನ್ ಹಾಕ್ತಿದ್ದೀನಿ ಅಂದ್ಕೊಂಡು ಡಿವೋರ್ಸ್ ಪಿಟಿಷನ್ಗೆ ಸೈನ್ ಹಾಕ್ಬಿಟ್ಟಿರ್ತಾಳೆ. ಅದನ್ನೇ ಯೂಸ್ ಮಾಡಿಕೊಂಡಂತಹ ಸ್ನೇಹ ಡಿವೋರ್ಸನ್ನು ಅಪ್ಲೈ ಮಾಡ್ತಾರೆ. ಇಲ್ಲಿ ಪ್ರೇಮನೇ ರಾಮ್ಗೆ ಡಿವೋರ್ಸ್ ಕೊಡೋ ರೀತಿ ಆಗತ್ತೆ. ಈ ಕಡೆ ಕೋರ್ಟ್ಗೆ ಬರ್ತಿದ್ದಾಗೆ ಪ್ರೇಮಾಗೆ ಇಡೀ ಮನೆಗೆ ಶಾಕ್ ಆಗಿದೆ. ಯಾಕಂದರೆ ಇಲ್ಲಿ ಪ್ರೇಮಾನೇ ರಾಮ್ಗೆ ಡಿವೋರ್ಸ್ ನೋಟಿಸನ್ನು ಕಳಿಸಿರೋ ವಿಷಯ ಗೊತ್ತಾಗತ್ತೆ. ಇದರ ಜೊತೆಗೆ ತಾನು ತಪ್ಪು ಮಾಡಿಲ್ಲ, ತನಗೆ ಅರಿವೇ ಇಲ್ಲ ಅಂತ ಪ್ರೇಮ ಹೇಳಿದ್ರು. ಬಟ್ ಆಕೆಯ ಸೈನ್ ಆಗಿರೋದ್ರಿಂದ ಯಾರೂ ಕೂಡ ಏನನ್ನು ಕೂಡ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ. ಈ ಕಡೆ ತನ್ನಿಂದ ಹೇಗೆ ಸಾಧ್ಯ ಅಂತ ಅನ್ನಿಸ್ದಾಗ ಆಕೆಗೆ ಗೊತ್ತಾಗುತ್ತೆ, ನಾನವತ್ತು ನನ್ನ ನಾದ್ನಿಗೆ ರೇಷನ್ ಕಾರ್ಡ್ಗೆ ಅಂತ ಸೈನ್ ಹಾಕಿದೆ, ಅಲ್ಲಿ ಏನು ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ಅವರು ಅಂತ. ಅದೇ ಕಾರಣಕ್ಕೆ ತನ್ನ ನಾದ್ನಿಯನ್ನು ಕೂಡ ಬಂದು ಪ್ರಶ್ನೆ ಮಾಡ್ತಾಳೆ, ಅವಳನ್ನು ತರಾಟೆಗೆ ತಗೋತಾರೆ. ಇದರ ನಡುವೆ ಇಲ್ಲಿ ದೇವ್ ಅಂತಕ್ಕಂತಹ ಮತ್ತೊಂದು ಹುಡುಗ ಎಂಟ್ರಿ ಕೊಟ್ಟುತ್ತಾನೆ. ಅವನು ಪ್ರೇಮಳನ್ನ ಪ್ರೀತಿ ಮಾಡ್ತಿದ್ದೀನಿ, ನಾವಿಬ್ರು ಪ್ರೀತಿ ಮಾಡ್ತಿದ್ವಿ, ಆದರೆ ರಾಮನನ್ನ ಅವಳು ಮದುವೆ ಆಗಬೇಕಾಯ್ತು, ಆದರೆ ನಾವಿಬ್ರು ಒಂದಾಗಬೇಕು ಅನ್ನೋ ಕಾರಣಕ್ಕೇನೆ ಪ್ರೇಮ ಡಿವೋರ್ಸ್ ಕೊಡ್ತಿರೋದು ಅನ್ನೋ ರೀತಿಯಲ್ಲಿ ಜಡ್ಜ್ ಮುಂದೆ ಹೇಳ್ತಾರೆ. ಆದರೆ ಹೇಗಾದರೂ ಮಾಡಿ ಇದು ಸುಳ್ಳು ಅಂತ ಹೇಳಿ ಸಾಬೀತುಪಡಿಸ್ಬೇಕು ಅಂತ ಕಾವ್ಯ ಮನೆಯವರು ಎಲ್ಲರೂ ಕೂಡ ಡಿಸೈಡ್ ಮಾಡ್ಕೊಂಡಿದ್ದಾರೆ. Because ಎಲ್ರಿಗೂ ಕೂಡ ಗೊತ್ತು ಪ್ರೇಮ ಎಂದೂ ಕೂಡ ಇಂಥ ಕೆಲಸ ಮಾಡಿಲ್ಲ ಅಂತ, ಪ್ರೇಮ ಕೂಡ ನಾನು ಮಾಡಿಲ್ಲ ಅಂತಲೇ ತಿಳಿಸ್ತಿದ್ದಾರೆ. ಹಾಗಾಗಿ ಪ್ರೇಮಾಳನ್ನ ನಂಬಿದಂತಹ ಕಾವ್ಯ ಫ್ಯಾಮಿಲಿ ಎಲ್ಲರೂ ಕೂಡ ಸೇರಿಕೊಂಡು ಪ್ರೇಮ ಪರವಾಗಿ ನಿಂತ್ಕೋತಾರೆ, ಲಾಯರ್ ಜೊತೆ ಮಾತನಾಡ್ತಾರೆ. ತದನಂತರ ಮತ್ತೆ ಸೆಷನ್ ಶುರುವಾಗುತ್ತೆ. ಈ ಕಡೆ ರಾಮನನ್ನು ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಮಾದೇವ್ ಟ್ರೈ ಮಾಡ್ತಿದ್ದಾರೆ, ಇನ್ನೂ ಕೂಡ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಸಾಧ್ಯ ಆಗ್ತಿಲ್ಲ. Because ಹೊರಗಡೆ ಕ್ಯಾಂಪ್ಗೆ ಅಂತ ಹೋಗಿದ್ದಾರೆ ರಾಮ್. ತದನಂತರ ಇಲ್ಲಿ ರಾಮಮ್ಮ ಅನ್ಕೋತಿದ್ದಾರೆ, ಏನು ನನ್ನ ಮಗ ಬಂದುಬಿಟ್ರೆ ಪ್ರೇಮ ಪರ ಮಾತಾಡ್ಬಿಡ್ತಾನ, ಖಂಡಿತವಾಗ್ಲೂ ಅವನು ಇದು ಒಂದು ಪರಿಸ್ಥಿತಿಯನ್ನು ಯೂಸ್ ಮಾಡಿಕೊಂಡು ಪ್ರೇಮ ಇಂದ ಬಿಡುಗಡೆ ಆಗ್ತಾನೆ ಅಂತ ರಾಮ್ ಅಮ್ಮ ಅನ್ಕೋತಾರೆ. ತದನಂತರ ಇಲ್ಲಿ ಕಟಕಟೆ ಮೇಲೆ ಪ್ರೇಮ ಹಾಗೆ ಆ ಕಡೆ ದೇವ್ ಇಬ್ಬರು ಕೂಡ ಬಂದಿದ್ದಾಗಿದೆ. ಜೊತೆಗೆ ಇಲ್ಲಿ ಪ್ರೇಮಳನ್ನು ಪ್ರಶ್ನೆ ಮಾಡ್ತಿದ್ದಾರೆ ಮಗದೊಮ್ಮೆ ಲಾಯರ್ ಅಂತಾನೆ ಹೇಳ್ಬೋದು, ಅಪೋಸಿಟ್ ಲಾಯರ್. ನೋಡಮ್ಮ, ನೀನು ನಿಜವಾಗ್ಲೂ ದೇವನನ್ನು ಪ್ರೀತಿ ಮಾಡಿ ಇವತ್ತು ಡಿವೋರ್ಸ್ಗೆ ಅಂತ ಹಾಕಿದ್ಯಾ, ಬಟ್ ಯಾಕೆ ರೀತಿ ನೀನು ಉಲ್ಟಾ ಹೊಡಿತಿದ್ಯಾ ಗೊತ್ತಿಲ್ಲ, ಬಟ್ ಸೈನ್ ನಿಂದೆ ಅಲ್ವಾ ಅಂತೆಲ್ಲ ಹೇಳ್ತಿದ್ದಾರೆ. ಜೊತೆಗೆ ಏನಿದೆ ಸಾಕ್ಷಿ, ದೇವಿಯ ಪ್ರೇಮಳನ್ನು ಪ್ರೀತಿ ಮಾಡ್ತಿದ್ರು ಅನ್ನೋದಕ್ಕೆ ಅಂತ ಹೇಳಿ ಪ್ರೇಮ ಪರ ಲಾಯರ್ ಅಪೋಸಿಟ್ ಲಾಯರ್ನ ಪ್ರಶ್ನೆ ಮಾಡಿದಾಗ ಅವರ ಒಂದು ಫೋಟೋಸನ್ನು ತೋರಿಸ್ತಾರೆ. ಆ ಒಂದು ಫೋಟೋಸನ್ನು ನೋಡಿದೆ ಪ್ರೇಮ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಜಡ್ಜ್ ಕೈಗೆ ಆ ಫೋಟೋಸ್ ಸೇರತ್ತೆ, ಈ ಕಡೆ ನೀನೇ ಅಲ್ವಮ್ಮ ಇದು ಅಂತ ಪ್ರಶ್ನೆ ಮಾಡ್ತಾರೆ. ಹೌದು ಅಂತ ಪ್ರೇಮ ಒಪ್ಕೋಬೇಕಾಗತ್ತೆ. ಆದರೆ ಇಲ್ಲ, ಖಂಡಿತ ನಾನು ರಾಮನನ್ನೇ ಮದುವೆ ಆಗಿರೋದು, ರಾಮನನ್ನೇ ಪ್ರೀತಿ ಮಾಡ್ತಿರೋದು, ರಾಮೇ ನನ್ನ ಗಂಡ, ಯಾವುದೇ ಕಾರಣಕ್ಕೂ ಇವ್ನು ಯಾರು ಅನ್ನೋ ವಿಷಯ ಕೂಡ ನನಗೆ ಗೊತ್ತಿಲ್ಲ ಅಂತ ಪ್ರೇಮ ಹೇಳ್ತಿದ್ರೆ ಈ ಕಡೆ ದೇವಿ ಏನಿದು ಪ್ರೇಮ, ಡಿವೋರ್ಸ್ ಆದಮೇಲೆ ನೀನು ನಾನು ಒಟ್ಟಿಗೆ ಹೋಗಿ ಜೀವನ ಮಾಡ್ಬೋದು, ಯಾಕೆ ಈ ರೀತಿ ಮನೆಯವರಿದ್ದಾರೆ ಅಂತ ಹೆದರ್ಕೋತಿದ್ಯಾ ಅನ್ನೋ ರೀತಿಯಲ್ಲಿ ದೇವ್ ನಾಟಕ ಮಾಡ್ತಾರೆ. ತದನಂತರ ಇಲ್ಲಿ ರಾಮ್ ಅವರು ಬರಬೇಕಾಗಿದೆ ಅಂತ ಹೇಳಿ ಪ್ರೇಮ ಪರ ಲಾಯರ್ ಹೇಳಿದಾಗ ರಾಮ್ ಬಂದು ಏನು ಮಾಡ್ತಾರೆ ಅಂತ ನಂಗೆ ಅನ್ನಿಸ್ತಿಲ್ಲ, ಯಾಕಂದರೆ ಅವ್ರು ಎತ್ತಾಕೊಂಡು ಹೋಗಿ ಮದುವೆ ಆಗಿರೋದು, ಅವರಲ್ಲಿ ಸತ್ಯ ಇದೆ ಅಂತ ಹೇಗೆ ಅನ್ಕೊಳ್ಳೋದು? ಖಂಡಿತವಾಗ್ಲೂ ನೀವು ಇದನ್ನು ನೋಡಿ ದೇವ್ ಮತ್ತು ಪ್ರೇಮನ ಒಂದು ಮಾಡೋಕೆ ಇವರಿಬ್ಬರಿಗೆ ಪ್ರೇಮ ಮತ್ತು ರಾಮ್ಗೆ ಡಿವೋರ್ಸ್ ಕೊಟ್ಟರೆ ಒಳ್ಳೇದು ಜಡ್ಜ್ ಅಂತ ಹೇಳಿ ಲಾಯರ್ ಕೇಳ್ಕೊತಾರೆ. ಪ್ರೇಮ ಆಪೋಸಿಟ್ ಲಾಯರ್ ಜಡ್ಜ್ ಕೂಡ ಸರಿ ಆಯಿತು ಅಂತ ಇನ್ನೇನು ಪ್ರೇಮ ಮತ್ತು ರಾಮನ ಒಂದು ಮದುವೆಯನ್ನು ಮುರಿದು ಬೀಳೋಕೆ ಜಡ್ಜ್ಮೆಂಟ್ ಬರೀತಿರ್ತಾರೆ. ಅಷ್ಟರಲ್ಲಿ ರಾಮ್ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ರಾಮ್ ಎಂಟ್ರಿ ಕೊಟ್ಟಿದ್ದೆ ಪ್ರೇಮಗೆ ಖುಷಿ ಆಗುತ್ತೆ. ತದನಂತರ ನಾನು ರಾಮ್ ಗಂಡ, ನನ್ನ ಹೆಸರು ರಾಮ್, ನಾನು ಡಾಕ್ಟರ್ ವೃತ್ತಿ ಮಾಡ್ತಿದ್ದೀನಿ, ಪ್ರೇಮಾಳ ಗಂಡ ಅಂತ ಪರಿಚಯ ಮಾಡ್ಕೋತಾರೆ. ಜೊತೆಗೆ ಇಲ್ಲಿ ಪ್ರೇಮ ಲಾಯರ್ಗೆ ಅವ್ರಿಗೆ ಏನಾಗಿದೆ ಅನ್ನೋ ವಿಷಯವನ್ನು ಗೊತ್ತಿಲ್ಲ ಅಂದರೆ ತಿಳಿಸಿ ಅಂತ ಹೇಳ್ತಾರೆ ಜಡ್ಜ್. ಎಲ್ಲ ವಿಷಯವನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ ಲಾಯರ್ ಕೂಡ. ರಾಮ್ಗೆ ಶಾಕ್ ಆಗುತ್ತೆ. ತದನಂತರ ಇವನು ನಿಜವಾಗ್ಲೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಪ್ರೇಮಳನ್ನು ಪ್ರೀತಿ ಮಾಡ್ತಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ಫೋಟೋಸ್ ನೋಡಿದಾಗ ಫೋಟೋಸ್ ನೋಡಿ ಕೂಡ ಇಲ್ಲಿ ರಾಮ್ಗೆ ಶಾಕ್ ಆಗುತ್ತೆ, ನಗೋಕೆ ಶುರು ಮಾಡ್ತಾರೆ. ಈ ಒಂದು ಫೋಟೋಸ್ ಇಲ್ಲಿ ಇರ್ತಕ್ಕಂಥದ್ದು ಖಂಡಿತ ಪ್ರೇಮ ಅಲ್ಲ, ಇದನ್ನು AI use ಮಾಡಿಕೊಂಡು ಮಾಡಿರ್ತಕ್ಕಂಥ ಫೋಟೋಸ್. ನಾನು ಡಾಕ್ಟರ್ ಆಗಿರೋದ್ರಿಂದ ತುಂಬ ಸೂಕ್ಷ್ಮವಾಗಿ ನೋಡಿ ಅರ್ಥ ಮಾಡ್ಕೋತೀನಿ, ಒಂದು ಕಣ್ಣು ದೊಡ್ಡದು ಒಂದು ಕಣ್ಣು ಚಿಕ್ಕದಿದೆ ಅಂತ ಹೇಳ್ತಾರೆ. ನಂತರ ದೇವ್ನನ್ನ ಪ್ರಶ್ನೆ ಮಾಡ್ತಾರೆ, ಯಾವ ಊರು, ಎಷ್ಟು ವರ್ಷದ ಪ್ರೀತಿ ಎಲ್ಲವನ್ನ ಕೂಡ ಕೇಳ್ತಾರೆ. 5 ವರ್ಷದ ಪ್ರೀತಿ, ನಾನು ಅದು ಯಾವುದೋ ಹತ್ರದಲ್ಲಿರೋ ಊರರ ಹೆಸರನ್ನು ಹೇಳಿದಾಗ ಆ ಊರು ನಂಗೆ ತುಂಬ ಚೆನ್ನಾಗಿ ಗೊತ್ತು, ಅಲ್ಲಿರೋರು ಎಲ್ಲರೂ ಕೂಡ ಗೊತ್ತು, ಇವನಲ್ಲಿ ಇಲ್ಲವೇ ಇಲ್ಲ, ಇವನು ಸುಳ್ಳು ಹೇಳ್ತಿದ್ದಾನೆ ಅಂತ ಹೇಳ್ತಾರೆ. 5 ವರ್ಷದಿಂದ ಪ್ರೀತಿ ಮಾಡ್ತಿದ್ರೆ ಪ್ರೇಮ ಬಗ್ಗೆ ನನಗೆ ಗೊತ್ತಿರಬೇಕಿತ್ತು, ನಾನೇ ಅವಳಿಗೆ ತುಂಬ ಕ್ಲೋಸ್ ಫ್ರೆಂಡ್, ನನ್ನ ಬಿಟ್ಟರೆ ಒಂದು ಚಿಕ್ಕ ಹುಡುಗ ಇದ್ದಾನೆ, ಇನ್ನು ಯಾರೂ ಕೂಡ ಅವಳಿಗೆ ಕ್ಲೋಸ್ ಫ್ರೆಂಡ್ ಅಲ್ಲ, ನನ್ನ ಫ್ರೆಂಡ್ ನನ್ನ ಹತ್ರ ಎಲ್ಲವನ್ನ ಕೂಡ ಹೇಳ್ಕೊತಾಳೆ ಅಂತ ಹೇಳಿ ರಾಮ ಹೇಳ್ತಾರೆ. ತದನಂತರ ರಾಮ ಇನ್ನೊಂದು ಮಾತನ್ನು ಹೇಳ್ತಾರೆ, ಪ್ರೇಮ ನನ್ ಬಿಟ್ಟು ಬೇರೆ ಯಾರನ್ನು ಪ್ರೀತಿ ಮಾಡ್ತಿಲ್ಲ, ಅವಳು ಪ್ರೀತಿಸ್ತಿರೋದು ನನ್ನನ್ನು ಮಾತ್ರ ಅಂತ ತಿಳಿಸ್ತಾರೆ. Because ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು ಪ್ರೇಮ ಎಷ್ಟು ಪ್ರೀತಿ ಮಾಡ್ತಾಳೆ ತನ್ನನ್ನು ಅಂತ. ನಂತರ ಇಲ್ಲಿ ದೇವ್ ಅಂತೂ ನನಗೂ ಅವಳಿಗೂ ಒಂದಿನ ರಾತ್ರಿ ಇಬ್ಬರು ಕೂಡ ಹೊರಗಡೆ ಇದ್ವಿ, ರಿಲೇಷನ್ಶಿಪ್ಪೇ ಬೆಳೆದೋಗಿತ್ತು ಅಂದಾಗ ರುಚಿಗೆ ಹೇಳ್ತಾಳೆ ಪ್ರೇಮ ಹೋಗಿದ್ದ ಅವ್ನು ಕುತ್ತಿಗೆ ಪಟ್ಟಿ ಹಿಡಿದು ಪ್ರಶ್ನೆ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಪೊಲೀಸವರು ಇಟ್ಕೊಂಡು ಎಳ್ಕೊಂಡು ಕರ್ಕೊಂಡು ಬರ್ತಾರೆ. ತದನಂತರ ಈ ಕಡೆ ರಾಮ್ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ, ಇವರಿಬ್ಬರು ಯಾವುದೇ ರೀತಿ ರಿಲೇಷನ್ಶಿಪ್ಪಲ್ಲಿ ಇರಲಿಲ್ಲ, ಇವನು ಪ್ರೀತಿನೇ ಮಾಡಿಲ್ಲ, ಪ್ರೇಮಕ್ಕೆ ಇವನು ಯಾರು ಅನ್ನೋದೇ ಗೊತ್ತಿಲ್ಲ, ಇವನು ಖಂಡಿತ ಫೇಕ್, ದುಡ್ಡುಗೋಸ್ಕರ ಬಂದಿದ್ದಾನೆ ಅಂತ ಹೇಳಿ ರಾಮ್ ಎಲ್ಲವನ್ನ ಕೂಡ ಇನ್ ಡೀಟೇಲ್ಡಲ್ಲಿ ಜಡ್ಜ್ ಹತ್ರ ಹೇಳ್ತಾರೆ. ಈ ಕಡೆ ಅಪೋಸಿಟ್ ಲಾಯರ್ ಕೂಡ ತುಂಬ ಚೆನ್ನಾಗಿ ವಾದ ಮಾಡ್ತೀನಿ ಕಣ್ರಿ, ನೀವು ಡಾಕ್ಟರ್ ಆಗಿದ್ರು ಕೂಡ, ಆದರೆ ಈ ಎಲ್ಲ ಸಾಕ್ಷಿಗಳು ನಿಜಾನೇ, ಇವ್ರ ಮಾತನ್ನು ನಂಬೋಕ್ಕಾಗೋದಿಲ್ಲ, ಇವರೇ ಮೋಸ ಮಾಡಿದರು, ಎತ್ತಾಕೊಂಡೋಗಿ ಮದುವೆ ಆಗಿದ್ರು ಅಂತ ಅಪೋಸಿಟ್ ಲಾಯರ್ ಹೇಳ್ತಾರೆ. ತದನಂತರ ಇಲ್ಲಿ ಪ್ರೇಮ ಪರ ಲಾಯರ್ ಮತ್ತೊಂದು ಡಾಕ್ಯುಮೆಂಟನ್ನು ಜಡ್ಜ್ ಹತ್ರ ಕೊಡ್ತಾರೆ. ಆ ಒಂದು ಡಾಕ್ಯುಮೆಂಟಲ್ಲಿ ಬಂದಿರತಕ್ಕಂಥ ದೇವ ಒಬ್ಬ ಕಲ್ಪ್ರಿಟ್, ಚೀಟರ್ ಅನ್ನೋದು ಗೊತ್ತಾಗುತ್ತೆ. ದುಡ್ಡುಗೋಸ್ಕರ ಇಂಥ ಸಾಕಷ್ಟು ಕೇಸಲ್ಲಿ ಅವನು ಭಾಗಿಯಾಗಿರ್ತಾನೆ. ಅದನ್ನು ನೋಡಿದೆ ಅವನನ್ನು ಸರಿಯಾಗಿ ತರಾಟೆಗೆ ತಗೊಂಡಂಥ ಜಡ್ಜ್ ಅವನನ್ನು ಇನ್ವೆಸ್ಟಿಗೇಟ್ ಮಾಡಿ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಈ ಕಡೆ ರಾಮ ಮತ್ತು ಪ್ರೇಮ ಸಂಬಂಧ ಮುರಿದು ಬೀಳುವುದಿಲ್ಲ. ಇಬ್ಬರ ಮದುವೆ ಯಾವುದೇ ರೀತಿ ಕೂಡ ಚ್ಯುತಿ ಬರುವುದಿಲ್ಲ. ಇಬ್ಬರ ಮದುವೆ ಊರ್ಜಿತವಾಗ್ತದೆ ಮತ್ತೊಮ್ಮೆ ಅಂತಲೇ ಹೇಳ್ಬೋದು. ಜಡ್ಜ್ ಕೂಡ ಅವರ ಪರವಾಗಿ ತೀರ್ಪನ್ನು ಕೊಡ್ತಾರೆ. ಯಾವುದೇ ರೀತಿ ಡಿವೋರ್ಸ್ ಕ್ಯಾನ್ಸಲ್ ಆಗೋದಿಲ್ಲ. ಇದರಿಂದಾಗಿ ರಾಮಮ್ಮ ರೊಚ್ಚಿಗೇಳ್ತಾರೆ. Because Ram ಬಂದಿದ್ದೆ ಅದನ್ನು ಯೂಸ್ ಮಾಡ್ಕೋತಾನೆ ಅಂದ್ಕೊಂಡಿದ್ರು. ಬಟ್ ಇಲ್ಲಿ ಪ್ರೇಮ ಪರ ನಿಂತಿದ್ದವ್ರಿಗೆ ಕೋಪ ಬರುತ್ತೆ. ಯಾಕೆ ರಾಮ್, ಅವಳಿಂದ ನೀನು ಎಷ್ಟೆಲ್ಲ ಅನುಭವಿಸಿದ್ಯಾ, ಸಿಕ್ಕಿದ ಚಾನ್ಸು ಡಿವೋರ್ಸ್ ಕೊಟ್ಬಿಟ್ಟು ಅವಳಿಂದ ಕಳ್ಸ್ಕೊಂಡು ಸ್ನೇಹ ಜೊತೆ ಮದುವೆ ಆಗಬೇಕಿತ್ತಲ್ವ, ಯಾಕೆ ರೀತಿ ಮಾಡಿಕೊಂಡೆ ಅಂತ ಅಮ್ಮ ಪ್ರಶ್ನೆ ಮಾಡ್ತಿದ್ರೆ, ಪ್ರೇಮ ತಪ್ಪು ಮಾಡಿಲ್ಲ, ಅವಳು ಮರ್ಯಾದೆಗೆ ಚ್ಯುತಿ ಬರ್ತಿದೆ ಅಂದರೆ ಅದನ್ನು ನೋಡ್ಕೊಂಡು ನಾನು ಸುಮ್ಮನಿರುವುದಿಲ್ಲ ಅಂತ ರಾಮ ಹೇಳಿದ್ದೆ. ಒಂದು ನಿಮಿಷ ಬರ್ತೀನಿ ಅಂತ ಹೊರಗಡೆ ಬರ್ತಾರೆ. ಪೊಲೀಸವರು ದೇವನ್ನ ಕರ್ಕೊಂಡು ಹೋಗ್ತಿರ್ತಾರೆ. ಅಲ್ಲಿಗೆ ಹೋಗಿದ್ದೆ ಒಂದು ನಿಮಿಷ ಇನ್ಸ್ಪೆಕ್ಟರ್ ಅಂತ ಹೇಳಿ ಅವನ ಕಪಾಳಿಗೆ ಬಾರಿಸ್ತಾರೆ. ರಾಮ್, ನೀನು ಒಬ್ಬ ಮನುಷ್ಯನ ಮನುಷ್ಯತ್ವ ಇದೆಯಾ? ಒಂದು ಒಳ್ಳೆ ಹೆಣ್ಮಗ್ಳ ಬಗ್ಗೆ ಈ ರೀತಿಯೆಲ್ಲ ಮಾತಾಡ್ತಿದ್ಯಲ್ಲ, ಮರ್ಯಾದೆ ಇಲ್ವಾ ನಿನಗೆ? ಯಾರು ನಿನಗೆ ಈ ರೀತಿ ಮಾಡೋಕೆ ಹೇಳಿದ್ದು ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ದಾರೆ ರಾಮ್. ಹಾಗಿದ್ರೆ ಆ ವ್ಯಕ್ತಿಯಲ್ಲಿ ಸ್ನೇಹ ತಂದೆ ಸ್ನೇಹನೇ ಇದಕ್ಕೆಲ್ಲ ಕಾರಣ, ಸ್ನೇಹನೇ ನನಗೆ ದುಡ್ಡು ಕೊಟ್ಟು ಕರೆಸಿದ್ದು ಅನ್ನೋ ಎಲ್ಲ ವಿಷಯವನ್ನು ಕೂಡ ಹೇಳ್ಬಿಡ್ತಾರೆ. ಸ್ನೇಹ ಮತ್ತು ಸ್ನೇಹ ತಂದೆ ಕೂಡ ಅಲ್ಲೇ ಇದ್ದಾರೆ. ಈ ಕಡೆ ಸ್ನೇಹ ಎಂಥವಳು ಅನ್ನೋ ವಿಷಯ ರಾಮ್ಗೆ ಗೊತ್ತಾಗಿದೆ. ಹಾಗಿದ್ರೆ ಸ್ನೇಹ ವಿರುದ್ಧ ಹೋಗಿದ್ದೆ ಪ್ರೇಮ ಮತ್ತು ರಾಮ್ ಇಬ್ಬರು ಕೂಡ ಸ್ನೇಹಗೆ ತರಾಟೆ ತಗೋತಾರೆ. ಕಾಯ್ತಾ. ಮತ್ತೆ ಇಲ್ಲಿ ಮಹಾದೇವ್ ಅವರ ಒಂದು ಲಾರಿಯನ್ನು ಪೊಲೀಸವರು ಹಾಗೆ ಹಿಡ್ದು ಹಾಕಿದ್ದಾರೆ. ಈ ಕಡೆ ಕಾಲ್ ಮಾಡ್ತಾರೆ. ಈ ಕಡೆ ಮಹಾದೇವರು ಕೂಡ ದಯವಿಟ್ಟು ಸರ್ ಬಿಟ್ಬಿಡಿ, ನಮ್ಮ ಲಾರಿನ ಚೆಕ್ ಮಾಡಿ ಅಂತ ಹೇಳ್ತಿದ್ದಾರೆ. ಏನೋ ನೀನು ಹೇಳಿದ ತಕ್ಷಣ ನೀನು ಲಾರಿನ ಬಿಟ್ಬಿಡ್ಬೇಕಾ? ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ, ಮೊದಲು ನೀನು ಇಲ್ಲಿಗೆ ಬಾ ಅಂತ ಇನ್ಸ್ಪೆಕ್ಟರ್ ಕರೀತಿದ್ದಾರೆ. ನಾನು ಅಲ್ಲಿಗೆ ಬರೋದಾ? ಯಾವುದೇ ರೀತಿಯಲ್ಲೂ ನಾನು ಅಲ್ಲಿಗೆ ಬರೋದಿಲ್ಲ. ಇಲ್ಲೇ ಇದ್ಕೊಂಡು ನನ್ನ ಲಾರಿನ ಹೇಗೆ ಬಿಡಿಸ್ಬೇಕು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದೆ ಅಂತ ಹೇಳಿ ಇಲ್ಲಿ ಮಹಾದೇವ್ ಅವರು ಇನ್ಸ್ಪೆಕ್ಟರ್ಗೆ ಚಾಲೆಂಜ್ ಹಾಕ್ತಿದ್ದಾರೆ. ಹಾಗಿದ್ರೆ ಯಾರು ಆ ರೀತಿ ಮಾಡಿಸಿರೋದು, ಏನಾಗಿದೆ, ಏನಾಗತ್ತೆ, ಇದೆಲ್ಲವನ್ನು ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.